ಕೇಳ್ತಾವ್ರೆ.
ಪವಾಡ ಏನಪ್ಪ ಅಂತ ಕೇಳಿ,
ಸಮಸ್ಯೆ ಸಮಸ್ಯೆ ಏನು ಬುದ್ಧಿ?
ಏನ್ ಹೇಳಪ್ಪ ಅದು?
ಆ ಕಡೆ ಹೋಗ್ಬೇಡಿ.
ಕೆಂಜಿರ್ ಐತೆ, ಕೆಂಜಿರ್ ಐತೆ, ಕೆಂಜಿರ್ ಐತೆ ಅಣ್ಣಯ್ಯ.
ಏನ್ ಹೇಳಿ ಸ್ವಾಮಿ, ಏನ್ ಬುದ್ಧಿ ಸಮಸ್ಯೆ?
ಏನ ಅದಕ್ಕೇನೋ ದೀಕ್ಷೆ ಕೊಡ್ಸ್ಬೇಕೇನಪ್ಪ?
ಬಿಲ್ವಪತ್ರೆ ವೃಕ್ಷಕ್ಕೆ ಏನಾದ್ರು ದೀಕ್ಷೆ ಮಾಡಿಸ್ಬೇಕಾ?
ಸಮಯ ಮುಳ್ಳು ಮುಳ್ಳೇನಾಯ್ತು ನೋಡ್ರಿ, ಮುಳ್ಳು ನೋಡ, ಅಲ್ಲೊಂದು ಪಾಪ ಎಂಬುದೇ
ಏನ್ ಸ್ವಾಮಿ ಸಮಸ್ಯೆ? ಬಸವಣ್ಣರೇ ಹೇಳಿ.
ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು, ಊರಲ್ಲಿ ಸಮಸ್ಯೆ ಜಾಸ್ತಿ, ಏನು ಮಾಡಕ್ಕೆ ಆಗ್ಕೊಡ್ತಾ ಇಲ್ಲ ಅಂತ ಹೇಳಿ.
ವಿಷಯ ತಿಳಿಸ್ತೀನಿ ಬಿಡಯ್ಯ, ವಿಷಯ ತಿಳಿಸ್ತೀನಿ. ಅವ್ರಿಗೆ ಅರಿವಿಲ್ಲ, ಸೂಕ್ಷ್ಮ ಕೊಟ್ಟಿದ್ರೆ ವಿಷಯ ತಿಳಿಸ್ತೀನಪ್ಪ. ನೀವು ಕಟ್ಟೆ ಕಟ್ಸಿ
ಸರಿ ಬುದ್ಧಿ,
ಇಂಥ ವರ್ಷ ದಿವಸ ಸ್ವಾಮಿ ಮರಕ್ಕೆ ಬಿಲ್ಪತ್ರ ಮರಕ್ಕೆ ದೀಕ್ಷೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದ್ರೆ ಮುಂದಿನ ವರ್ಷ ಬರ್ತಾರಂತೆ.
ಸರಿ ಬುದ್ಧಿ, ಹೌದಾ ಬುದ್ಧಿ?
ಹೌದೌದು, ಕೇಳ ಕೇಳ.
ಆಯ್ತು ಬುದ್ಧಿ, ಮುಂದೆ ಆಯ್ತು ಬುದ್ಧಿ, ಮುಂದಿನ ವರ್ಷ ನೆರವೇರಿಸ್ಕೊಡ್ತೀವಿ ಬುದ್ಧಿ.
ಏಯ್ ಆಯ್ತು, ಅದನ್ನ ಕೂತ್ಕೊಂಡು ಕೇಳ್ರಿ. ಕೇಳಲ್ಲ ನೀನೆಲ್ಲಿ?
ಹಾ,
ಈ ಜಾಗ ಯಾರ್ದು?
ಮಾಡ್ತೀವಿ, ದೇವಸ್ಥಾನ ಸಾಥ್ ಕೊಡ್ತೀವಿ ಅನ್ನಂಗಿದ್ರೆ ಪಾದ ಕೊಡಿ ಸ್ವಾಮಿ, ನೀವು ಅಪ್ಲೈ ಮಾಡಿ.
ನೀವು ಆಯ್ತು ಬುದ್ಧಿ, ಊರ್ನವರೆಲ್ಲ ಸಾಥ್ ಕೊಡಂಗಿದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಸೇರ್ಕೊಂಡು ಆ ಕೆಲಸವನ್ನ ಕಾರ್ಯವನ್ನ ಮಾಡ್ತೀವಿ ಬುದ್ಧಿ.
ಒಂದ್ ಮಾಡ್ಬೇಕಷ್ಟೇ ನೀವು. ಮಾಡೋಕ್ ಒಂದ್ ಸ್ವಲ್ಪ ಬುದ್ಧಿ ಹೇಳಿ ಜನಗಳಿಗೆ, ಮಾಡಕ್ಕೆ ಕೆಡ್ತಾರೆ.
ಒಂದ್ ಮಾತು ಕೇಳ್ಬಿಡಿ, ಹೇಳ್ಬಿಡಿ, ಈ ತರ ಕಾರ್ಯಕ್ರಮ ಮಾಡ್ಬೇಕಂತ ಬಸವಣ್ಣವ್ರ ವಿಷಯ ತಿಳಿಸ್ತಾ ಇದಾರೆ. ಭಕ್ತಾದಿಗಳ ಅಭಿಪ್ರಾಯ ಏನಂತ ಕೇಳ್ಬಿಡ್ಲಿ.
ಬಿಡೋಣಪ್ಪ.
ಮಾಡಿಸ್ಮ ತಾಳಪ್ಪ, ಎಲ್ಲ ಸೇರಿ ಮಾಡಿಸ್ತೀವಿ.
ಎಲ್ಲರೂ ಸೇರಿ ಮಾಡಿಸ್ತೀವಪ್ಪ. ಸ್ವಾಮಿ, ಒಂದ್ ಕೈಯಿಂದ ಚಪ್ಪಾಳೆ ತಟ್ಟೋದಕ್ಕಾಗಲ್ಲ, ಎಲ್ಲರೂ ಸಹಕಾರ ಕೊಟ್ರೆ ಮಾಡ್ ಮಾಡ್ಬಹುದು.
ಎಲ್ರೂ ಸಹಕಾರ ಕೊಡ್ಬೇಕು.
ಆಯ್ತು ಬುದ್ಧಿ.
ಎಲ್ಲರೂ ಸೇರೇ ಮಾಡ್ಸೋಣಪ್ಪ.
ಕೇಳೋಣ, ಪಾದ ಕೇಳಿ ಅಣ್ಣ. ಒಬ್ರ ಕೈ ಮೇಲೆ ಒಬ್ರು ಇಟ್ಕೊಳ್ಳೋಣ.
ನಿನಗೆಲ್ಲ ಗೊತ್ತಪ್ಪ, ಒಬ್ರಿಂದ ಸಾಧ್ಯವೇ ಆಗಲ್ಲ ಇದು, ಎಲ್ಲ ಗೊತ್ತು. ಎಲ್ಲಾ ಮಕ್ಕಳು ಒಂದುಗೂಡಿಸಿ ಈ ಕಾರ್ಯ ನೆರವೇರಿಸ್ಕೊಡ್ತೀನಂತದ್ದು ಅಭಿಪ್ರಾಯ ನಿನ್ನಲ್ಲಿ ಐತೆ.
ಹೌದು ಬುದ್ಧಿ.
ತೊಂದ್ರೆ ತಾಪತ್ರಗಳು ಬರಬಾರ್ದು. ಗ್ರಾಮದಲ್ಲಿ ಮೂಗ್ಜೀವ ಸುಭಿಕ್ಷವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಮಳೆ ಬೆಳೆ ಚೆನ್ನಾಗಾಗ್ಬೇಕು ಮಾಡ್ತಾರೆ. ನಿನ್ನ ಅಭಿಪ್ರಾಯ ಏನೈತೆ ಹೊರತುಪಡಿಸಪ್ಪ.
ಆಯ್ತು ಬುದ್ಧಿ, ನಿಮ್ಮ ಆಶೀರ್ವಾದ ಇದ್ರೆ ಆಶೀರ್ವಾದ ಇದ್ರೆ ಮುಂದಿನ ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ವರ್ಷದೊಳಗಡೆ ವ್ಯವಸ್ಥೆ ಮಾಡೋಣ ಬುದ್ಧಿ.
ಬರಪ್ಪ ಸ್ವಾಮಿ, ಹೊಲ್ಟು ಬರಪ್ಪ, ನೀನ್ ಬರ್ಬೇಕು ಬರಪ್ಪ.
ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹಾಕಿ.
ಮಂಚನಹಳ್ಳಿ ಬಸಪ್ಪನವರಿಗೆ.
ಮಂಚನಹಳ್ಳಿ ಬಸಪ್ಪನವರಿಗೆ, ಮಂಚನಹಳ್ಳಿ ಬಸಪ್ಪನವರಿಗೆ.